ಮದ್ದೂರು ತಾಲೂಕು ಮುಟ್ಟನಹಳ್ಳಿ ಬಳಿಯ ಸೂಳೆಕೆರೆ ಆಧುನೀಕರಣ ಕಾಮಗಾರಿಗೆ 34 ಕೋಟಿ ವೆಚ್ಚದಲ್ಲಿ ಶಾಸಕರಾದ ಕೆಎಂ ಉದಯ್, ರವಿಕುಮಾರ್ ಗಣಿಗ, ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ಅವರು ಜಂಟಿಯಾಗಿ ಗುದ್ದಲಿ ಪೂಜೆ ನೆರವೇರಿಸಿದರು. ಬಳಿಕ ಶಾಸಕ ಕೆಎಂ ಉದಯ್ ಅವರು ಮಾತನಾಡಿ, ನೀರಾವರಿ ಇಲಾಖೆಗೆ ಹೆಚ್ಚು ಅನುದಾನವನ್ನು ಸರ್ಕಾರ ನೀಡಿದೆ. ಇದರಿಂದ ರೈತರಿಗೆ ಉಪಯುಕ್ತವಾಗುವಂತಹ ನಾಲೆ, ಕೆರೆಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಮುಂದಾಗಿದ್ದೇನೆಂದರು. ಇನ್ನು ರೈತರ ಜೀವನಾಡಿಯಾಗಿರುವ ಸೂಳೆಕೆರೆಯನ್ನು ಸುಮಾರು 300 ಎಕರೆಯಷ್ಟು ಒತ್ತುವರಿ ಮಾಡಿಕೊಂಡಿದ್ದಾರೆಂದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ನೀರಾವರಿ ಇಲಾಖೆಗೆ ಹೆಚ್ಚು ಅನುದಾನವನ್ನು ನೀಡಿ ಕ್ಷೇತ್ರದ ಅಭಿವೃದ್ಧಿಗೆ ಮುಂದಾಗಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಯನ್ನು 2000 ಕೋಟಿಯಲ್ಲಿ ಮುಗಿಸಬಹುದೆಂದು ತಿಳಿದುಕೊಂಡಿದ್ದೆ. ಆದರೆ ಹಳ್ಳಿಗಳ ಸಮಸ್ಯೆಯನ್ನು ಆಲಿಸಲು ಜನಸಂಪರ್ಕ ಸಭೆ ನಡೆಸಿದಾಗ ಒಂದು ಬಜೆಟ್ ಹಣವನ್ನೇ ಕ್ಷೇತ್ರಕ್ಕೆ ತರಬೇಕೆಂದು ಗೊತ್ತಾಯಿತೆಂದರು. ಇನ್ನು ಮಂಡ್ಯದ ಶಾಸಕ ಪಿ ರವಿಕುಮಾರ್ ಗಣಿಗ ಅವರು ಮಾತನಾಡಿ, ಈ ಸೂಳೆಕೆರೆ ಮಂಡ್ಯ, ಮದ್ದೂರು, ಶ್ರೀರಂಗಪಟ್ಟಣ ಕ್ಷೇತ್ರಕ್ಕೆ ಒಳಪಟ್ಟಿದೆ. ಈ ಮೂರು ಕ್ಷೇತ್ರದ ಶಾಸಕರು ಕೆರೆಯ ಅಭಿವೃದ್ಧಿಗಾಗಿ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದಾಗ ರೈತರ ಹಿತದೃಷ್ಟಿಯಿಂದ ಹಣ ಬಿಡುಗಡೆಗೊಳಿಸಿದ್ದಾರೆ. ಇನ್ನು ಮಂಡ್ಯ ನಗರದಿಂದ ಬರುವ ಕೊಳಚೆ ನೀರು ಸೂಳೆಕೆರೆಗೆ ಸೇರುತ್ತಿರುವುದರಿಂದ ಈ ಭಾಗದ ರೈತರು ಬಹಳಷ್ಟು ಬಾರಿ ಬೇಸರಗೊಂಡು ಕೊಳಚೆ ನೀರು ಬರದಂತೆ ಮನವಿ ಸಲ್ಲಿಸಿದ್ದರು. ಇದನ್ನು ತಿಳಿದು 32 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಂಡ್ಯ ನಗರದಿಂದ ಬೇರೊಂದು ನಾಲೆಯ ಮೂಲಕ ಮಂಡ್ಯದ ಕೊಳಚೆ ನೀರನ್ನು ಹರಿಸಲು ಕಾರ್ಯಯೋಜನೆ ರೂಪಿಸಲಾಗಿದೆ. ಶೀಘ್ರವಾಗಿ ಕಾಮಗಾರಿ ಮುಗಿಸಿ ಕೊಳಚೆ ನೀರು ಬರದಂತೆ ತಡೆಯಲಾಗುವುದು ಎಂದು ಭರವಸೆ ನೀಡಿದರು. ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, 1862ರಲ್ಲಿ ಕೊಪ್ಪ ಹೋಬಳಿಯ ತಗ್ಗಳಿ ಬಳಿ ನಾಲೆಗಳನ್ನು ನಿರ್ಮಿಸಿ ವಿದ್ಯುತ್ ಶಕ್ತಿ ತಯಾರು ಮಾಡಲು ಯೋಜನೆ ರೂಪಿಸಲಾಗಿತ್ತು. ಅದಾದ ನಂತರ 1911ರಲ್ಲಿ 320 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೆಆರ್ಎಸ್ ಅಣೆಕಟ್ಟೆಯನ್ನು ಕಟ್ಟಲು ಅಂದಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಡಿಗಲ್ಲು ಹಾಕಿದ್ದರು. ಈ ಫಲಶ್ರುತಿಯಾಗಿ ಜಿಲ್ಲೆಯ 1082 ಹೆಕ್ಟೇರ್ನಲ್ಲಿ ರೈತರು ಬೆಳೆ ಬೆಳೆಯುತ್ತಿದ್ದಾರೆ. ಇವರನ್ನು ಎಂದಿಗೂ ಮರೆಯುವಂತಿಲ್ಲ ಎಂದು ತಿಳಿಸಿದರು. ವೇದಿಕೆಯಲ್ಲಿ ಕಿಸಾನ್ ರೈತ ಸಂಘದ ಅಧ್ಯಕ್ಷ ದೇಶಹಳ್ಳಿ ಮೋಹನ್ ಕುಮಾರ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಬಿ ಬಸವರಾಜು, ಭಾರತೀನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಎಸ್ ರಾಜೀವ್, ರೈತ ಮುಖಂಡ ಬೋರಾಪುರ ಶಂಕರೇಗೌಡ, ಚಾಮಶೇಖರ್ ಉಪಾಧ್ಯಕ್ಷ ಆರ್ ಮಣಿ, ಮುಖಂಡರಾದ ಕದ್ಲೂರು ರಾಮಕೃಷ್ಣ, ರಾಮಲಿಂಗಣ್ಣ, ದಾಸೇಗೌಡ, ಅಜ್ಜಳ್ಳಿ ರಾಮಕೃಷ್ಣ, ಮಮತಾ, ಮುಟ್ಟನಹಳ್ಳಿ ಮೂಲೆಯಾಟಿ ಚಂದ್ರಶೇಖರ್, ಮಾದ್ರಳ್ಳಿ ಈರಣ್ಣ, ಪ್ರೊಫೆಸರ್ ಬೋಡೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
1.5 ತಿಂಗಳಿಂದ ನಿರಂತರವಾಗಿ ತೆರವುಗೊಳಿಸಿ ಟ್ರೆಂಚ್ ಮಾಡೋ ಕಾರ್ಯವನ್ನು ಪೂರ್ಣಗೊಳಿಸಿದ್ದಾರೆ. ಇನ್ನೇನು ಹೂಳೆತ್ತುವಂಥದ್ದು ಕೆಲಸ ಬಾಕಿ ಇದೆ. ಹೂಳೆತ್ತೋದು ಕೂಡ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ವಿ. ನಮ್ಗೇನು ಆತಂಕ ಅಂದ್ರೆ, ಮೊನ್ನೆ ನಾನು ಸುಮ್ಮನೆ ಬಂದು ಹೋಗಿ ನೋಡ್ಕೊಂಡು ಹೋಗ್ಲಿಕ್ಕೆ ಬರೋ ಕೆಲವು ಮುಖಂಡರು ಅಕ್ಕಪಕ್ಕದ ಗ್ರಾಮದವರು ಹೇಳ್ತಿದ್ರು, ಇದಕ್ಕೇನಾದ್ರು ಹಿಂದೆ ಎಸ್ ಎಂ ಕೃಷ್ಣ ಕಾಲದಲ್ಲಿ ಮಾಡಬೇಕು ಅಂದ್ರು, ಅವತ್ತೇ ಮಳೆ ಬಂದ್ಬಿಡ್ತು, ಆ ಗಾಡಿನ ಒಳಗಡೆ ಸಿಗಾಕತ್ತು, ಏನೋ ಒಂದು ಆತಂಕ ಬರ್ತಾ ಇದೆ, ಅಡೆತಡೆ ಬರ್ತಾ ಇದೆ ಅನ್ನೋವಂಥದ್ದು ಹೇಳ್ತಾ ಇದ್ರು. ಅದಕ್ಕೋಸ್ಕರ ಇವತ್ತು ನಾವು ತುರ್ತಾಗಿ ಗುದ್ದಲಿ ಪೂಜೆಯನ್ನು ಫಿಕ್ಸ್ ಮಾಡ್ದೋ.
ನಮ್ಮ ಗುತ್ಲು ಕೆರೆಗೂ ನಿಮ್ಮ ಕೆರೆಗೂ ಒಂದೇ ಒಂದು ಇಂಚು ಮೋರಿ ನೀರು ಬರದಂಗೆ ಮಾಡೋದಕ್ಕೆ ಈಗಾಗಲೇ ನಮ್ಮ ಸರ್ಕಾರ 32 ಕೋಟಿ ಕೊಟ್ಟಿದೆ. ಅದು ಕೆಲಸ ನಡೀತಾ ಇದೆ. ಆ ಕೆಲಸ ಮಾಡ್ಬೇಕಾದ್ರೆ ಈಗ ಏನಾಗಿರುತ್ತೆ, ಈ ಒತ್ತುವರಿ ಮಾಡ್ಕೊಂಡಿರೋ ರೈತರುಗಳು ನಾನು ಹೊಲದಲ್ಲಿ ಮಾಡಬೇಡ, ಅಲ್ಲಿ ಮಾಡಬೇಡ ಅಂತ ಸ್ವಲ್ಪ ನಮಗೆ ಆ ಭಾಗದಲ್ಲಿ, ಗುತ್ಲು ಭಾಗದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ. ಆದ್ರೂ ನಾವೇನು ಎದುರೋರಲ್ಲ, ಅದನ್ನ ಬಿಡಿಸಿ ನಿಮಗೆ ನಿಮ್ಮ ಕೆರೆಗೆ ಒಂದೇ ಒಂದು ಇಂಚು ಮೋರಿ ನೀರು ಬರ್ದಂಗೆ ಇನ್ನೇನು ಒಂದು ವರ್ಷದಲ್ಲಿ ಮಾಡ್ತೀವಿ.
ಉದಯಗೌಡರು, ರವಿ ಗಣಿಗಾರ್ ಅವರು, ನಾನು ಮತ್ತೆ ರಮೇಶ್ ಬಂಡಿ ಸಿದ್ದೇಗೌಡರು ಉಪಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಕೆಆರ್ಎಸ್ ನ ಹಿನ್ನೀರಿನಲ್ಲಿ ಒತ್ತುವರಿಯಾಗಿದೆ, ರೆಸಾರ್ಟ್ಗಳಾಗಿದೆ, ಹೋಟೆಲ್ಗಳಾಗಿದೆ, ಆ ಒತ್ತುವರಿಯನ್ನ ತೆರವುಗೊಳಿಸಬೇಕು, ಗಡಿ ಕಲ್ಲುಗಳನ್ನ ನೆಡಬೇಕು ಅನ್ನುವಂತ ಒಂದು ಏನು ಮನವಿಯನ್ನ ಕೊಟ್ಟಿದ್ದೋ.